ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂತಂದರೆ, ಈ ಕಾರ್ತಿಕ ಮಾಸದಂದು ಈ ಗೌರಿಯ ಹುಣ್ಣಿಮೆ ಎಂಬುದು ಹೆಣ್ಣು ಮಕ್ಕಳಿಗೆ ಒಂದು ಸಂತಸವನ್ನು ತರುವಂಥ, ಸಡಗರವನ್ನು ತರುವಂಥ ಹಬ್ಬ ಅಂತ ಹೇಳ್ಬೋದು. ಏನಂತಂದ್ರೆ, ಸಕ್ಕರೆ ಪಾಕದಿಂದ ತಯಾರಿಸಿದಂಥ ಗೊಂಬೆಗಳನ್ನು ತಂದು ಹಾಗೆ ಅವುಗಳನ್ನು ಆರತಿಯ ತಟ್ಟೆಯಲ್ಲಿ ಶೃಂಗಾರದಿಂದ ಅಲಂಕರಿಸಿ, ಹೂಗಳಿಂದ ಅಲಂಕರಿಸಿ, ಆ ಗೊಂಬೆಗಳನ್ನು ಆರತಿ ತಟ್ಟೆಯಲ್ಲಿ ಇಟ್ಕೊಂಡು ಪುಟ್ಟ ಪುಟ್ಟ ಮಕ್ಕಳೆಲ್ಲ ದೊಡ್ಡ ದೊಡ್ಡವರ ಸಹಿತಾಗಿ ಹಾಗೂ ಚಿಕ್ಕ ಮಕ್ಕಳು ಸಹಿತ ಸೀರೆಗಳನ್ನು ಉಟ್ಟುಕೊಂಡು, ತಲೆಗೆ ಹೂವಿನಿಂದ ಹೆಣೆದಂಥ ದಂಡೆಯನ್ನು ಧರಿಸಿಕೊಂಡು ಒಳ್ಳೆ ಖುಷಿ ಖುಷಿಯಿಂದ ದೇವಸ್ಥಾನಕ್ಕೆ ಹೋಗಿ ಆ ಸಕ್ಕರೆ ಆರತಿಯನ್ನು ಇಟ್ಟು ಇಟ್ಟಿರ್ತಕ್ಕಂಥ ಆರತಿಯನ್ನು ಬೆಳಗ್ತಾ ಹಾಡೋದು, ದೀಪವನ್ನು ಬೆಳಗೋದು ಅಂದರೆ ಅದೊಂದು ಸಂತಸದ ಸಂಭ್ರಮ ಅಂತ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ ಹೀಗೆ ದಂಡೆಗಳನ್ನು ಹಾಕ್ಕೊಂಡು, ಸೀರೆಯನ್ನು ಉಟ್ಕೊಂಡು, ಒಳ್ಳೆಯ ಖುಷಿ ಖುಷಿಯಿಂದ ಎಲ್ಲ ಗೆಳತಿಯರು ಸೇರಿ ದೇವಸ್ಥಾನಕ್ಕೆ ಹಾಡ್ತಾ ಹೋಗ್ತಾ ಇದ್ವಿ. ಆವಾಗ ಬಾಯಿಂದ ಬಾಯಿಗೆ ಬಂದಂಥ ಹಾಡುಗಳಿವು. ಸ ಚಿಕ್ಕ ಮಕ್ಕಳು ಕಲಿತು ಹಾಡಬೇಕಾದಂಥ ಹಾಡಿವು. ಅವುಗಳನ್ನು ನಾನು ಇವಾಗ ಹಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮಕ್ಕಳು ಕಲೀರಿ. ಹಾಗೆ ನಿಮ್ಮ ಗೌರಿ ಹಬ್ಬದಂದು ಆರತಿಯನ್ನು ಬೆಳಗುತ್ತಾ ನೀವು ಹಾಡಿ ಅಂತ ಈ ಮೂಲಕ ಹೇಳ್ತಾ, ನಾವು ಆರತಿಯ ತಟ್ಟೆಯನ್ನು ಹಿಡ್ಕೊಂಡು ಹೋಗುವಾಗ ಮೆಟ್ ದೇವಸ್ಥಾನದ ಮೆಟಗಟ್ಟಿಯನ್ನು ಹತ್ತುವಾಗ ಹಾಡುವಂಥ ಹಾಡು. ಒಂದ ಮೆಟ್ಲು ಹತ್ತುತ್ತ ಒಂದ ಮುತ್ತು ಚೆಲ್ಲುತ್ತ, ಒಂದ ಮೆಟ್ಲು ಹತ್ತುತ್ತ ಒಂದ ಮುತ್ತು ಚೆಲ್ಲುತ್ತ, ಕೋಲ್ ಗೌರಿ ಕೋಲ ಸಣ್ಣ ಗಿರಿಗಿರಿ ಮೇಲ, ಎರಡ ಮೆಟ್ಲು ಹತ್ತುತ್ತ ಎರಡ ಮುತ್ತು ಚೆಲ್ಲುತ್ತ, ಕೋಲ್ ಗೌರಿ ಕೋಲ ಸಣ್ಣ ಗಿರಿಗಿರಿ ಮೇಲ, ಮೂರ ಮೆಟ್ಲು ಹತ್ತುತ್ತ ಮೂರ ಮುತ್ತು ಚೆಲ್ಲುತ್ತ, ಕೋಲ್ ಗೌರಿ ಕೋಲ ಸಣ್ಣ ಗಿರಿಗಿರಿ ಮೇಲ, ನಾಕ ಮೆಟ್ಲು ಹತ್ತುತ್ತ ನಾಕ ಮುತ್ತು ಚೆಲ್ಲುತ್ತ, ಕೋಲ್ ಗೌರಿ ಕೋಲ ಸಣ್ಣ ಗಿರಿಗಿರಿ ಮೇಲ. ಐದ ಮೆಟ್ಲು ಹತ್ತುತ್ತ ಐದ ಮುತ್ತು ಚೆಲ್ಲುತ್ತ, ಕೋಲ್ ಗೌರಿ ಕೋಲ ಸಣ್ಣ ಗಿರಿಗಿರಿ ಮೇಲ. ಹಿಂಗೆ ಮೆಟ್ಕಟ್ಟಿ ಹತ್ತುತ್ತಾ ಈ ಹಾಡನ್ನು ಹಂಗೆ ಎಷ್ಟು ನಾವು ನಡಿತೀವಿ ಅಷ್ಟು ಅಂಕಿಗಳನ್ನು ಬೆಳೆಸ್ಕೋತ ಅಷ್ಟು ಮೆಟ್ಗಟ್ಟಿಗಳನ್ನು ಹತ್ತುತ್ತಾ ಈ ಹಾಡನ್ನು ಹಾಡ್ತಾಯಿದ್ವಿ. ಗೌರಿ ಮುಂದೆ ನಿಂತಾಗ ನಾವು ಹಾಡುವಂಥ ಹಾಡು. ಗೌರಿ ಗೌರಿ ಮ್ಯಾಣ ಗೌರಿ ಕುಂಕುಮ್ ಗೌರಿ ಕುದುರಿ ಗೌರಿ, ಅಣ್ಣನಂತ ಔರಿ ಕೋಲ್ ಔರಿ ಕೋಲ್, ತಮ್ಮನಂತ ತೌರಿ ಕೋಲ್ ತೌರಿ ಕೋಲ್. ಗೌರಿ ಗೌರಿ ಮ್ಯಾಣ ಗೌರಿ ಕುಂಕುಮ್ ಗೌರಿ ಕುದರಿ ಗೌರಿ, ಅಣ್ಣನಂತ ಔರಿ ಕೋಲ್ ಔರಿ ಕೋಲ್, ತಮ್ಮನಂತ ತೌರಿ ಕೋಲ್ ತೌರಿ ಕೋಲ್. ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸ್ಗೇಟ್ ತರ್ಸೇನೆ ತರ್ಸೇನೆ, ಅರಿಶಿಣ ಪತ್ಲ ಉಡಿಸೇನೆ ಉಡಿಸೇನೆ, ಊರ್ ಮುಂದ ಗಾಳಿ ಗಾಳಿ ಗೌರವ್ ಕೊಳ್ಳಗ್ ತಾಳಿ ತಾಳಿ, ಪಂಚಕ ಪಣಿವಾರ ಅದ ನಮ್ಮ ಗೌರವನ್ ಮೋತಿನ ಜನಿವಾರ, ಪಂಚಕ ಪಣಿವಾರ ಅದ ನಮ್ಮ ಗೌರವನ್ ಮೋತಿನ ಜನಿವಾರ, ಗೌರವನ್ ಮೋತಿನ ಜನಿವಾರ. ಹಿಂಗೆ ಈ ಹಾಡಾದ್ರೆ ಇನ್ನೊಂದು ಹಾಡು ಗೌರವನ ಬಾಗಿಲಿಗೆ ನಾವು ಆರತಿಯನ್ನು ಬೆಳಗುವಾಗ ಹಾಡುವಂಥ ಹಾಡು. ಗೌರ್ ಗೌರೆಂತ ಗಣಪತಿಯಂತ ಮುತ್ತಿನ ಮಾಲೆಂತ ಛತ್ರಗೊಂಬೆಂತ, ಅವ್ರ ಬಾಗ್ಲಿಗೆ ಹೋಗಿ ಇವ್ರ ಬಾಗ್ಲಿಗೆ ಹೋಗಿ ಕಲಕ್ ನೀರು ತಂದು ಉಪ್ಪಿಲ್ದಾಗ ತುಪ್ಪ ಹೋಳ್ಗೆ ಮಾಡಿ ಹೋಗಿ ಬಾರ್ ಗೌರವ ಸಾಗಿ ಬಾರ್ ಗೌರವ, ಹೋಗಿ ಬಾರ್ ಗೌರವ ಸಾಗಿ ಬಾರ್ ಗೌರವ. ಗೌರ್ ಗೌರೆಂತ ಗಣಪತಿಯಂತ ಮುತ್ತಿನ ಮಾಲೆಂತ ಛತ್ರಗೊಂಬೆಂತ, ಅವ್ರ ಬಾಗ್ಲಿಗೆ ಹೋಗಿ ಇವ್ರ ಬಾಗ್ಲಿಗೆ ಹೋಗಿ ಕಲಕ್ ನೀರು ತಂದು ಉಪ್ಪಿಲ್ದಾಗ ತುಪ್ಪ ಹೋಳ್ಗೆ ಮಾಡಿ ಹೋಗಿ ಬಾರ್ ಗೌರವ ಸಾಗಿ ಬಾರ್ ಗೌರವ, ಹೋಗಿ ಬಾರ್ ಗೌರವ ಸಾಗಿ ಬಾರ್ ಗೌರವ, ಹೋಗಿ ಬಾರ್ ಗೌರವ ಸಾಗಿ ಬಾರ್ ಗೌರವ, ಹೋಗಿ ಬಾರ್ ಗೌರವ ಸಾಗಿ ಬಾರ್ ಗೌರವ.
ನೋಡ್ರಿ, ಇಷ್ಟು ಪುಟ್ಟ ಪುಟ್ಟಾದಂಥ ಹಾಡು ಮಕ್ಕಳು ಇವನ್ನೆಲ್ಲ ಕಲಿಬೇಕು, ಹಾಡ್ತಾ ಹೋಗಬೇಕು. ಇವು ಜನಪದ ಗೀತೆ, ಬಾಯಿಂದ ಬಾಯಿಗೆ ಬಂದಿರ್ತಾವ್ರಿ, ಯಾರೂ ಬರ್ಕೊಂಡು ಇಟ್ಕೊಂಡಿರಂಗಿಲ್ಲ. ಈ ಹಾಡುಗಳನ್ನು ಹಾಡ್ತಾ ಮೂಕರ್ಗತೆ ಹೋಗಿ ಹಂಗೆ ಆರತಿ ಬೆಳಗ್ಗೆ ಬಂದ್ರೆ ಆಗಂಗಿಲ್ಲ ರೀ. ಈ ಹಾಡುಗಳನ್ನು ಹಾಡ್ತಾ ಎಲ್ಲರೂ ಗೌರಿ ಹುಣ್ಣಿಮೆ ಒಳಗೆ ಆರತಿಯನ್ನು ಬೆಳಗಿ ಸಂಭ್ರಮಿಸಿ ಅಂತ ಹೇಳ್ತಾ ಹಾಡನ್ನು ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.